ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to J P S Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ ನೂರು ಕೆ ಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಸಾಗರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ ಮುನ್ನೂರ ಎಪ್ಪತ್ತು ರು ಏರಿಕೆಯಾಗುವುದರೊಂದಿಗೆ ಐವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಸಿಪ್ಪೆಗೋಟು ನಲವತ್ತು ರು ಏರಿಕೆಯಾಗುವುದರೊಂದಿಗೆ ಇಪ್ಪತ್ತ್ಮೂರು ಸಾವಿರದ ಆರುನೂರ ಐವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಚಾಲಿ ಮುನ್ನೂರ ಹತ್ತು ರು ಇಳಿಕೆಯಾಗುವುದರೊಂದಿಗೆ ನಲವತ್ತೆರಡು ಸಾವಿರದ ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ ಇಡಿ ಐದು ಸಾವಿರದ ಮುನ್ನೂರ ಅರವತ್ತು ರು ಏರಿಕೆಯಾಗುವುದರೊಂದಿಗೆ ಅರವತ್ತು ಸಾವಿರದ ಎಂಟುನೂರ ಎಪ್ಪತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಶಿವಮೊಗ್ಗದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹಸ ಹನ್ನೆರಡು ಸಾವಿರದ ಐನೂರ ಹನ್ನೊಂದು ಏರಿಕೆಯಾಗುವುದರೊಂದಿಗೆ ತೊಂಬತ್ತೇಳು ಸಾವಿರದ ಐನೂರ ಹತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಪೆಟ್ಟೆ ಇಪ್ಪತ್ತೆರಡು ಸಾವಿರದ ನೂರ ನಲವತ್ನಾಲ್ಕು ರು ಏರಿಕೆಯಾಗುವುದರೊಂದಿಗೆ ಅರವತ್ತೈದು ಸಾವಿರದ ಐನೂರ ಹತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ರಾಶಿ ಇಡಿ ಇನ್ನೂರ ಮೂವತ್ತು ರು ಏರಿಕೆಯಾಗುವುದರೊಂದಿಗೆ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸಗೊರಬಲು ಐನೂರ ತೊಂಬತ್ತು ರು ಇಳಿಕೆಯಾಗುವುದರೊಂದಿಗೆ ಮೂವತ್ತೈದು ಸಾವಿರದ ಐನೂರ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೀರೂರಲ್ಲಿ ಹೊಸ ರಾಶಿ ಇಡಿ ಬೆಲೆ ಹೀಗಿದೆ. ಐನೂರು ರು ಏರಿಕೆಯೊಂದಿಗೆ ಐವತ್ನಾಲ್ಕು ಸಾವಿರದ ಐನೂರ ಹನ್ನೊಂದು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕುಮಟಾದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಚಾಲಿ ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರು ಏರಿಕೆಯಾಗುವುದರೊಂದಿಗೆ ನಲವತ್ತೇಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಚಿಪ್ಪು ಇನ್ನೂರು ರು ಇಳಿಕೆಯಾಗುವುದರೊಂದಿಗೆ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಫ್ಯಾಕ್ಟರಿ ಇನ್ನೂರ ನಲವತ್ತು ರು ಏರಿಕೆಯಾಗುವುದರೊಂದಿಗೆ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ಅರವತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ ಇನ್ನೂರ ತೊಂಬತ್ತೆರಡು ರು ಏರಿಕೆಯಾಗುವುದರೊಂದಿಗೆ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಪುತ್ತೂರಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ ಮ್ಯಾಕ್ಸಿಮಮ್ ಮೂವತ್ತೈದು ಸಾವಿರ. ಹೊಸ ವೆರೈಟಿ ಮ್ಯಾಕ್ಸಿಮಮ್ ನಲವತ್ತೊಂದು ಸಾವಿರದ ಐನೂರು. ಹಳೆ ವೆರೈಟಿ ಐನೂರು ರು ಇಳಿಕೆಯಾಗುವುದರೊಂದಿಗೆ ಐವತ್ತ್ಮೂರು ಸಾವಿರದ ಐನೂರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಯಲ್ಲಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಅಪಿ ಮೂರು ಸಾವಿರದ ಏಳ್ನೂರ ಐವತ್ನಾಲ್ಕು ರು ಇಳಿಕೆಯಾಗುವುದರೊಂದಿಗೆ ಎಪ್ಪತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೊಂದು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕೆಂಪುಗೋಟು ಒಂಬೈನೂರ ಹನ್ನೆರಡು ರು ಇಳಿಕೆಯಾಗುವುದರೊಂದಿಗೆ ಮೂವತ್ತಾರು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ತಟ್ಟಿಬೆಟ್ಟೆ ಎರಡು ಸಾವಿರದ ಮುನ್ನೂರ ಎಪ್ಪತ್ತು ರು ಇಳಿಕೆಯಾಗುವುದರೊಂದಿಗೆ ಐವತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ ನಾಲ್ಕು ಸಾವಿರದ ನಾನ್ನೂರ ಅರವತ್ತಾರು ರು ಇಳಿಕೆಯಾಗುವುದರೊಂದಿಗೆ ಅರವತ್ತೊಂದು ಸಾವಿರದ ಒಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹಳೆ ಚಾಲಿ ಮೂವತ್ತೈದು ರು ಇಳಿಕೆಯಾಗುವುದರೊಂದಿಗೆ ನಲವತ್ತೆಂಟು ಸಾವಿರದ ಅರವತ್ತಾರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ ಸಾವಿರದ ಐನೂರ ತೊಂಬತ್ತೆಂಟು ರು ಇಳಿಕೆಯಾಗುವುದರೊಂದಿಗೆ ಮೂವತ್ತೆಂಟು ಸಾವಿರದ ನೂರ ಒಂದು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊನ್ನಾಳಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ರಾಶಿ ಐನೂರ ಹನ್ನೆರಡು ರು ಇಳಿಕೆಯಾಗುವುದರೊಂದಿಗೆ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಇಡೀ ಎರಡು ಸಾವಿರದ ಇನ್ನೂರು ರು ಏರಿಕೆಯಾಗುವುದರೊಂದಿಗೆ ಇಪ್ಪತ್ತೇಳು ಸಾವಿರದ ಇನ್ನೂರು ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ.
ಕಾಳುಮೆಣಸು ಸಾಗರ ಮ್ಯಾಕ್ಸಿಮಮ್ ಅರವತ್ನಾಲ್ಕು ಸಾವಿರದ ಐನೂರ ತೊಂಬತ್ತೊಂಬತ್ತು, yellapur ಅರವತ್ತ್ಮೂರು ಸಾವಿರದ ಆರುನೂರ ಎಂಬತ್ತೈದು, kumta ಅರವತ್ತೈದು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು, puttur ಅರವತ್ತಾರು ಸಾವಿರದ ಐನೂರು. ಕೊಬ್ಬರಿ ತಿಪಟೂರು ಮ್ಯಾಕ್ಸಿಮಮ್ ಇಪ್ಪತ್ತೊಂಬತ್ತು ಸಾವಿರ, ಅರಸೀಕೆರೆ ಕೋಪ್ರಾ ಮ್ಯಾಕ್ಸಿಮಮ್ ಇಪ್ಪತ್ತೆಂಟು ಸಾವಿರ, ಮಿಲ್ಲಿಂಗ್ ಇಪ್ಪತ್ತು ಸಾವಿರ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.